ನಮಸ್ತೆ. Sri Paramjyothi ಭಗವತಿ ಭಗವಾನರ ಪವಾಡ. ನಾನು ಮಹಾರಾಷ್ಟ್ರದ ಸತಾರಾದ ಕವಿತಾ ಪರದೇಸಿ. 10 ವರ್ಷಗಳ ಹಿಂದೆ ನನ್ನ ಪತಿ ಅನಾರೋಗ್ಯಕ್ಕೆ ಒಳಗಾಗಿದ್ದರು. ಇದರಿಂದಾಗಿ ಅವರ ದೇಹದ ಶಕ್ತಿ ಸಂಪೂರ್ಣವಾಗಿ ಕುಗ್ಗಿ ಹಾಸಿಗೆ ಹಿಡಿಯುವ ಪರಿಸ್ಥಿತಿ ಬಂದಿತ್ತು. ಅವರಿಗೆ ಕುಳಿತುಕೊಳ್ಳಲು ಮತ್ತು ಎದ್ದು ನಿಲ್ಲಲು ಸಹ ಸಾಧ್ಯವಾಗುತ್ತಿರಲಿಲ್ಲ. ಹಲವು ದಿನಗಳವರೆಗೂ ಅವರಿಗೆ ಏನಾಗಿದೆ ಎಂಬುದು ಅರ್ಥವಾಗದೆ ಹೋಯಿತು. ಕುಟುಂಬದಲ್ಲಿನ ಇತರ ಪುರುಷ ಸದಸ್ಯರೆಂದರೆ ನನ್ನ ಮಾವ. ಅವರು ನಮ್ಮ ಅಂಗಡಿಯನ್ನು ನೋಡಿಕೊಳ್ಳುತ್ತಿದ್ದರು. ಅವರಿಗೆ ಕುಡಿಯುವ ಅಭ್ಯಾಸವಿತ್ತು. ಗಂಡನ ಸಹೋದರ ತುಂಬ ಚಿಕ್ಕವನಾಗಿದ್ದನು. ನಾನು ಹೊಸದಾಗಿ ಮದುವೆಯಾಗಿದ್ದೆ. ಏನು ಮಾಡಬೇಕು ಎಂದು ತಿಳಿಯದೆ ಒಂದು ಆಸ್ಪತ್ರೆಯಿಂದ ಇನ್ನೊಂದು ಆಸ್ಪತ್ರೆಗೆ ಓಡಾಡುತ್ತಿದ್ದೆ. ನನ್ನ ಪತಿಯವರ ವರದಿ ಸಾಮಾನ್ಯವಾಗಿರಲಿ, ಅವರಿಗೆ ಏನೂ ಆಗಬಾರದು ಎಂದು ಪ್ರತಿದಿನ ಭಕ್ತಿಭಾವದಿಂದ Sri Paramjyothi ಭಗವತಿ ಭಗವಾನರನ್ನು ಪ್ರಾರ್ಥಿಸುತ್ತಿದ್ದೆ. ಯಾರೋ ಒಬ್ಬರು ಡಾಕ್ಟರ್ ವಾಗ್ಮೋರೆ ಅವರನ್ನು ಸಂಪರ್ಕಿಸಲು ಸಲಹೆ ನೀಡಿದರು. ಅವರ ಬಳಿಗೆ ಹೋದ ನಂತರ ಅವರು ಕ್ಷಯರೋಗ ಚಿಕಿತ್ಸೆಯಲ್ಲಿ ಪರಿಣತಿ ಹೊಂದಿರುವ ವೈದ್ಯರು ಎಂದು ತಿಳಿಯಿತು. ಅವರು ತಪಾಸಣೆ ಮಾಡಿ ನನ್ನ ಗಂಡನ ಹೊಟ್ಟೆಯಲ್ಲಿ ಟಿಬಿ ಬೆಳವಣಿಗೆಯಾಗಿದೆ ಎಂದು ಹೇಳಿದರು. ನಾವು ಔಷಧಿಗಳನ್ನು ನೀಡಲು ಪ್ರಾರಂಭಿಸಿದೆವು. ಅವರು ಯಾವಾಗಲೂ ಮಲಗಿಯೇ ಇರುತ್ತಿದ್ದ ಕಾರಣ ಬೆನ್ನಿನ ಮೇಲೆಲ್ಲ ಕಪ್ಪು ಕಲೆಗಳಾಗಿ ಬಿಟ್ಟಿತ್ತು. ಭಕ್ತೆಯೊಬ್ಬರು ಬಂದು ನನ್ನ ಮನೆಯಲ್ಲಿ ಪೂಜೆ ಮಾಡಿದರು. ಅದೇ ದಿನ ಶ್ರೀಮೂರ್ತಿಯಿಂದ ಎಣ್ಣೆ ಸೋರಲು ಪ್ರಾರಂಭಿಸಿತು. ಇದು ನನ್ನ ಮನೆಯಲ್ಲಿ ನಡೆದ ಮೊದಲ ಪವಾಡ. ಆ ಭಕ್ತೆಯು ನನ್ನ ಗಂಡನಿಗೆ ದೀಕ್ಷೆ ನೀಡಿ ಫಲದೀಕ್ಷೆಗೆ ಅವರು ಹೋಗಲು ಸಾಧ್ಯವೇ ಎಂದು ಕೇಳಿದರು. ನನ್ನ ಗಂಡ ಅದು ಸಾಧ್ಯವಿಲ್ಲ ಎಂದು ಹೇಳಿದರು. ಆಕೆಯು ಪ್ರಾರ್ಥಿಸಿ ಹೊರಟು ಹೋದರು. ನಾನು ಶ್ರೀ ಪರಂಜ್ಯೋತಿಗೆ, ನಾನು ಪತಿಯನ್ನು ಪ್ರಕ್ರಿಯೆಗೆ ಕರೆದೊಯ್ಯುತ್ತೇನೆ, ಆದರೆ ನೀವು ಅವರನ್ನು ಗುಣಪಡಿಸಬೇಕು ಎಂದು ಪ್ರಾರ್ಥನೆ ಮಾಡಿದೆ. ವೈದ್ಯರಿಗೆ ನಾನು ನನ್ನ ಪತಿಯವರನ್ನು ಮದುವೆಗಾಗಿ ಪುಣೆಗೆ ಕರೆದುಕೊಂಡು ಹೋಗುತ್ತಿದ್ದೇನೆ ಎಂದು ಸುಳ್ಳು ಹೇಳಿ ಎಲ್ಲ ಔಷಧಿಗಳೊಂದಿಗೆ ಪತಿಯನ್ನು ಫಲದೀಕ್ಷೆಗೆ ಕರೆದೊಯ್ದೆ. ಅಲ್ಲಿ ಮಹಿಳೆಯರಿಗೂ ಪುರುಷರಿಗೂ ಪ್ರತ್ಯೇಕ ವಸತಿ ಇರುವುದನ್ನು ನೋಡಿ ನನ್ನ ಪತಿಯವರನ್ನು ನಾನು ಹೇಗೆ ನೋಡಿಕೊಳ್ಳಲಿ ಎಂದು ಯೋಚಿಸುತ್ತಿದ್ದೆ. ಪ್ರಕ್ರಿಯೆಯು ಮರುದಿನ ಪ್ರಾರಂಭವಾಗುತ್ತಿತ್ತು. ಆಗ ನನ್ನ ಪತಿಯು, ನನಗೆ ಚೇತರಿಕೆಯ ಅನುಭವವಾಗುತ್ತಿದೆ, ನಾನು ಸ್ವತಃ ನೋಡಿಕೊಳ್ಳುತ್ತೇನೆ, Sri Paramjyothi ಭಗವತಿ ಭಗವಾನರ ಮೇಲೆ ನನಗೆ ನಂಬಿಕೆ ಇದೆ ಎಂದು ಹೇಳಿದರು. ಆ ಹಂತದಲ್ಲಿಯೇ ಅವರ ಚೇತರಿಕೆಯು ಪ್ರಾರಂಭವಾಯಿತು. ನಾವು ಹಿಂತಿರುಗಿದ ನಂತರ ಅವರ ರೋಗವು ಮಾಯವಾಯಿತು. ಅದಾದ ನಂತರದಿಂದ ಅವರು ಆರೋಗ್ಯವಾಗಿದ್ದಾರೆ. ಸ್ವಲ್ಪ ಸಮಯದ ನಂತರ ನನ್ನ ಪತಿಯವರಿಗೆ ಮೂತ್ರಪಿಂಡದ ಕಲ್ಲುಗಳು ಕಾಣಿಸಿಕೊಂಡವು.
ಆಸ್ಪತ್ರೆಯಿಂದ ಔಷಧಿ ತೆಗೆದುಕೊಂಡು ಬಂದೆವು. ಆದರೆ ನಾನು ಇನ್ನು ಮುಂದೆ ಔಷಧಿಗೆ ಹಣ ಖರ್ಚು ಮಾಡುವುದಿಲ್ಲ, ನೀವೇ ಪತಿಯವರನ್ನು ಗುಣಪಡಿಸಬೇಕು ಎಂದು ಶ್ರೀ ಪರಂಜ್ಯೋತಿಯನ್ನು ಪ್ರಾರ್ಥಿಸಿದೆ. ಪುಟ್ಟ ಶ್ರೀಮೂರ್ತಿಯನ್ನು ನನ್ನ ಪತಿಯವರ ಹೊಟ್ಟೆಯ ಮೇಲೆ ಇಟ್ಟು 11 ಬಾರಿ ಮೂಲಮಂತ್ರವನ್ನು ಜಪಿಸಿದೆ. ಮರುದಿನ ಬೆಳಗ್ಗೆ ಕಲ್ಲು ಹೊರಬಂದಿತು. ಅವರಿಗೆ ಈ ಸಮಸ್ಯೆ ಮತ್ತೆ ಬರಲಿಲ್ಲ. ಅವರು ತಮ್ಮ ಆಹಾರ ಮತ್ತು ಜೀವನ ಶೈಲಿಯ ಬಗ್ಗೆ ಬಹಳ ಜಾಗರೂಕರಾಗಿದ್ದು ಅವರೀಗ ನಮ್ಮ ಕುಟುಂಬದಲ್ಲಿಯೇ ಅತ್ಯಂತ ಆರೋಗ್ಯವಾಗಿದ್ದಾರೆ. Sri Paramjyothi Bhagavati ಭಗವಾನ್, ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.